ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಂ ವಂದೇ ವಾಲ್ಮೀಕಿ ಕೋಕಿಲಂ. ಶ್ರೋತೃಗಳಿಗೆ ಶ್ರೀ ಚಾಮರಾಜೋಕ್ತಿ ವಿಲಾಸವೆಂಬ ಕನ್ನಡ ರಾಮಾಯಣದ ಯುದ್ಧಕಾಂಡದಲ್ಲಿ ಯುದ್ಧದಲ್ಲಿ ಮಡಿದ ಕಪಿಗಳು ಬದುಕಿದ್ದು ಎಂಬ 123ನೆಯ ಅಧ್ಯಾಯಕ್ಕೆ ಸ್ವಾಗತ. ಅನಂತರ ದೇವೇಂದ್ರನು ಶ್ರೀರಾಮನನ್ನು ಕುರಿತು, ಶ್ರೀರಾಮ, ನೀನೇ ಸತ್ಯಸಂಧ, ನೀನೇ ದೃಢವ್ರತ, ಲೋಕಕಂಟಕನಾದ ರಾವಣನನ್ನು ಕೊಂದು ಲೋಕಗಳನ್ನು ರಕ್ಷಿಸಿದೆ. ನೀನು ಮಾಡಿದ ಸಾಹಸದಿಂದ ಋಷಿಗಳು ನಾವು ಸುಪ್ರೀತರಾದೆವು. ನಿನಗೆ ಬೇಕಾದ ವರವನ್ನು ಕೊಡುತ್ತೇವೆ, ಬೇಡಿಕೋ ಎಂದು ಹೇಳಿದನು. ಆ ಮಾತನ್ನು ಕೇಳಿ ಶ್ರೀರಾಮನು ಸಂತುಷ್ಟ ಚಿತ್ತನಾಗಿ ಬ್ರಹ್ಮಾದಿ ದೇವತೆಗಳನ್ನು ಕುರಿತು, ಎಲೈ ದೇವತೆಗಳಿರ, ನೀವು ನನಗೆ ಪ್ರಸನ್ನರಾಗಿ ವರವನ್ನು ಕೊಡುವ ಪಕ್ಷದಲ್ಲಿ ನಾನೊಂದು ವರವನ್ನು ಬೇಡಿಕೊಳ್ಳುತ್ತೇನೆ, ಆ ವರವನ್ನು ಕೊಡಿರಿ. ರಣರಂಗದಲ್ಲಿ ರಾಕ್ಷಸರಿಂದ ಅನೇಕ ಮಂದಿ ಕಪಿನಾಯಕರು ಭಲ್ಲೂಕಗಳು ಲಯವನ್ನೈದಿದರು. ಅವರೆಲ್ಲರೂ ಮೊದಲಿನಂತೆ ಜೀವಂತರಾಗಲಿ, ಅವರ ಗಾಯಗಳೆಲ್ಲವೂ ಗುಣವಾಗಿ ಅವರು ಮೊದಲಿನಂತೆ ತೇಜಸ್ವಿಗಳಾಗಲಿ. ಎಲ್ಲೆಲ್ಲಿಯೂ ಫಲಮೂಲಗಳು ಬೆಳೆದು ಅವರೆಲ್ಲರಿಗೂ ಆಹಾರವು ದೊರೆಯಲಿ ಎಂದು ಹೇಳಿದನು. ಆಗ ದೇವೇಂದ್ರನು ಹರ್ಷದಿಂದ ಹಾಗೆಯೇ ಆಗಲಿ ಎಂದು ಅಂಗೀಕರಿಸಲು ಬ್ರಹ್ಮಾದಿ ದೇವತೆಗಳ ಕೃಪೆಯಿಂದ ಆ ರಣರಂಗದಲ್ಲಿ ಹತರಾದ ಕಪಿನಾಯಕರೆಲ್ಲರೂ ಸುಖ ನಿದ್ರೆ ಮಾಡಿ ಎದ್ದಂತೆ ಎದ್ದು ಕುಳಿತುಕೊಂಡರು. ಶ್ರೀರಾಮನು ಆ ಕಪಿಬಲವನ್ನು ಕಂಡು ಆನಂದಿಸಿದನು. ಆಗ ದೇವತೆಗಳು ಶ್ರೀರಾಮನನ್ನು ಕಂಡು ಅಭಿವಂದನೆ ಮಾಡಿ, ಶ್ರೀರಾಮ, ರಾವಣನೇ ಮೊದಲಾದ ರಾಕ್ಷಸರೆಲ್ಲರನ್ನೂ ಸಂಹರಿಸಿ ಜಯಲಕ್ಷ್ಮಿಯನ್ನು ಕೈಹಿಡಿದೆ. ಸೀತಾದೇವಿಯ ಸಹಿತವಾಗಿ ಅಯೋಧ್ಯ ಪಟ್ಟಣಕ್ಕೆ ಹೋಗಿ ಕೌಸಲ್ಯಾದೇವಿ ಮೊದಲಾದ ತಾಯಂದಿರನ್ನು ಸಮಾಧಾನಪಡಿಸು, ಸೀತಾದೇವಿಯನ್ನು ಸಂತೋಷಪಡಿಸು. ಭರತ ಶತ್ರುಘ್ನರ ದುಃಖವನ್ನು ತಪ್ಪಿಸಿ ಪಟ್ಟಾಭಿಷೇಕವನ್ನು ಮಾಡಿಕೊಂಡು ಪರಿಜನ ಪುರಜನವನ್ನು ಲಾಲಿಸಿ ಕುಲಕ್ರಮಾಗತವಾಗಿ ಬಂದ ಮಂತ್ರಿಗಳನ್ನು ಮನ್ನಿಸಿ ರಾಜಭೋಗವನ್ನು ಅನುಭವಿಸಿಕೊಂಡು ಸುಖವಾಗಿರು ಎಂದು ಹೇಳಿ ವಿಮಾನಾರೂಢರಾಗಿ ತಮ್ಮ ಲೋಕಗಳಿಗೆ ಹೊರಟು ಹೋದರು. ಶ್ರೀರಾಮನು ಸೀತಾ, ಲಕ್ಷ್ಮಣ, ಸುಗ್ರೀವ, ಹನುಮಂತ, ಜಾಂಬವಂತ, ಅಂಗದ ಕುಮಾರರೇ ಮೊದಲಾದವರಿಂದ ಸಹಿತನಾಗಿ ಸಂತುಷ್ಟನಾದನು. ಆ ಕಪಿಸೇನೆಯು ಪೂರ್ಣ ಚಂದ್ರನಿಂದ ಸಹಿತವಾದ ರಾತ್ರಿಯಂತೆ ಸಂತೋಷದಿಂದ ನಲಿಯುತ್ತಿತ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.